ಇವತ್ತಿಗೂ ನಿಮ್ಯಾನ್ಸಲ್ಲಿ ಏಯ್ಟ್ ಪರ್ಸೆಂಟ್ ಪೀಪಲ್ ಯಾರಿದ್ದಾರೆ ಈ ಥರ ಬುಕ್ಕು, ಗೂಗಲ್ಲು, ಇನ್ಸ್ಟಾಗ್ರಾಮು ಈ ಥರದ್ರಲ್ಲಿ ನೋಡಿ ಕಲಿತು ಆ ಎನರ್ಜಿನ ಇಂಬ್ಯಾಲೆನ್ಸ್ ಮಾಡ್ಕೊಂಡಿರೋರು ತುಂಬ ಜನ ಇದ್ದಾರೆ.
ಯಾಕೆ ರಿಸಲ್ಟ್ ಸಿಗೋದಿಲ್ಲ? ನಾನು ರೇಖಿಯನ್ನ ಪಕ್ಕಾ ಮಾಡ್ತಾ ಇದ್ದೀನಿ, ನಂಗೆ ರಿಸಲ್ಟ್ ಸಿಗ್ತಾ ಇಲ್ಲ ಅಂತ.
ನಮ್ಮ ವರ್ಕ್ಶಾಪ್ ಬಂದು, ನಮ್ಮ ರೇಖಿ ಕ್ಲಾಸಸ್ ಬಂದು over all transformation of life. ನೂರು ಜನ, ಇನ್ನೂರು ಜನ, ಇನ್ನೂರು ಜನಕ್ಕೆ ಕ್ಲಾಸಸ್ ಮಾಡಿರೋದಿದೆ. ಅಲ್ಲೆಲ್ಲಾನು ಟಚ್ ದೀಕ್ಷೆ ಮಾಡೋದಿಲ್ಲ. ಕೆಲವರೆಲ್ಲ ಹೇಳೋ ಥರ, ಮೇಡಮ್ ನಾನು ಹದಿನಾರು ಸಿಂಬಲ್ ಹಾಕ್ತೀನಿ ಆದರೂ ವರ್ಕ್ ಆಗಲ್ಲ. ಬಟ್ ಅದು ಯಾವ ಥರ ಸಿಂಬಲು, ಎಲ್ಲಿಂದ ಬಂದಿದೆ ಅದು ಸಹ ನಮಗೆ ತಿಳಿದಿಲ್ಲ.
ಈಗ ಆಫ್ಲೈನ್ ಆನ್ಲೈನ್ ಎರಡೂ ಕೂಡ ಇದೆಯಾ ಹೇಗೆ?
ಆಫ್ಲೈನ್ ಆನ್ಲೈನ್ ಎರಡೂ ಇದೆ ನಮ್ಮಲ್ಲಿ. ಬಟ್ ನಾವು ಪ್ರಿಫರ್ ಮಾಡುವಂಥದ್ದು ಆಫ್ಲೈನ್ ಮಾತ್ರನೇ. ರಿಸಲ್ಟ್ ಬಂದೇ ಬರುತ್ತೆ. ಕೆಲವ್ರಿಗೆ ಇಲ್ಲಿ ಬಂದು ಕಲ್ತು ಆ ದಿನನೇ ರಿಸಲ್ಟ್ ಬಂದಿರೋದು ಇದೆ. ಕೆಲವೊಬ್ಬರಿಗೆ ಒಂದು ವರ್ಷ ಆದ್ಮೇಲೆ ರಿಸಲ್ಟ್ ಬಂದಿರುತ್ತೆ. ಮತ್ತೆ ಎನಿ ಟೈಮ್ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಒಂದು ವಾಯ್ಸ್ ಮೆಸೇಜ್ ಬಿಡ್ಬೋದು, ಇಲ್ಲ ಡೈರೆಕ್ಟಾಗಿ ಕಾಲ್ ಮಾಡಿ ನಿಮ್ಮ ಡೌಟ್ಸನ್ನು ಕ್ಲಾರಿಫೈ ಮಾಡ್ಕೋಬೋದು. ಈ ಸಲ ಒಂದು ಸಲ ಕ್ಲಾಸ್ ಅಟೆಂಡ್ ಮಾಡಿ ಫುಲ್ ಪೇ ಮಾಡಿರ್ತಾರೆ, ಇನ್ನೊಂದು ಸಲನೂ ಅಟೆಂಡ್ ಮಾಡಬೇಕು ಅಂತ ಅಂದ್ರೆ ಮತ್ತೆ ಫುಲ್ ಪಾಡ್ ಪೇ ಮಾಡೋ ಅವಶ್ಯಕತೆ ಇಲ್ಲ. ಆ ಟೂ ಡೇಸ್ದು ನಮ್ಮದು ಹೋಟೆಲ್ ಎಕ್ಸ್ಪೆನ್ಸಸ್ ಏನಿರುತ್ತೆ, ಫುಡ್ ಎಕ್ಸ್ಪೆನ್ಸಸ್ಸು, ಅದನ್ನು ಪೇ ಮಾಡಿದ್ರೆ ಸಾಕು. ಈ ಥರ ನಮ್ಮದು ಲೈಫ್ ಟೈಮ್ ಸಪೋರ್ಟ್ ಇರುತ್ತೆ, ಲೈಫ್ ಟೈಮ್ ಕಮ್ಯುನಿಟಿ ಇರುತ್ತೆ. ಸೊ ಲೈಫ್ ಟೈಮ್ ನಮ್ಮ ಕಡೆಯಿಂದ ಅವ್ರಿಗೆ ಗೈಡೆನ್ಸು ಎಲ್ಲನೂ ಇರುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ರೇಖಿಯ ಬಗ್ಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ನೀವು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನೋಡಿರ್ತೀರ. ಸೊ ರೇಖಿ ಬಗ್ಗೆ ಎಷ್ಟು ತಿಳ್ಕೊಂಡ್ರೂ ಕೂಡ ಮತ್ತೊಂದಿಷ್ಟು ಪ್ರಶ್ನೆಗಳು ನಮಗೆ ಉದ್ಭವ ಆಗ್ತಾನೆ ಇರುತ್ತೆ. ಹಾಗಾಗಿ ಇವತ್ತು ನಾನು ಮೈಸೂರಿಗೆ ಬಂದಿದ್ದೀನಿ. ಮೈಸೂರಿನಲ್ಲಿರುವಂಥ ರಮ್ಯಾ ರೇಖಿ ಮೂವ್ಮೆಂಟ್ನ ಸೆಂಟರ್ನ ಒಳಗಡೆ ಇದ್ದೀನಿ. ನನ್ನ ಜೊತೆಗೆ ಇವತ್ತಿಲ್ಲಿ ಮಾತಾಡೋದಕ್ಕೆ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂಥ Ramya Suresh ಅವರು ಜಾಯ್ನ್ ಆಗಿದ್ದಾರೆ. ಇವತ್ತು ರೇಖಿಯ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳನ್ನು ಹೊತ್ತು ತಗೊಂಡು ಬಂದಿದ್ದೀನಿ. ಯಾಕಂತ ಹೇಳಿದ್ರೆ ರೇಖಿಯನ್ನು ಸುಮಾರು ಜನ ಕಲಿತಾ ಇರಬಹುದು. ಕೆಲವೊಬ್ಬರು ಪ್ರಶ್ನೆಗಳಿರುತ್ತೆ, ನಾನು ಕಲಿತಾ ಇದ್ದೀನಿ, ನಂಗೆ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, ರೇಖಿ ಕಲಿತ ನಂತರ ನಾನು ಏನು ಮಾಡಬೇಕು, ಈ ಮೂಮೆಂಟ್ಗೆ ಯಾವುದೋ ಸಮಸ್ಯೆಯಿಂದ ಪಾರಾಗ್ತಿದ್ದೀನಿ, ಮುಂದೆನೂ ಕೂಡ ಪಾರಾಗಬಹುದಾ, ಅಥವಾ ನಾನು ಇಷ್ಟು ವರ್ಷದಿಂದ ಮಾಡಿದ್ದೀನಿ, ನಾನು ನಿಲ್ಲಿಸ್ಬೋದಾ, ನನ್ನ ಲೈಫ್ ಸರಿ ಹೋಯ್ತಾ, ಹೀಗೆಲ್ಲ ಪ್ರಶ್ನೆಗಳಿರುತ್ತೆ. ಸೊ ಅದು ಯಾವುದ್ರ ಬಗ್ಗೆನೂ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಎಪಿಸೋಡನ್ನು ಕಂಪ್ಲೀಟಾಗಿ ನೋಡಿ, ಇಲ್ಲಿ ನಿಮಗೆ ಅತ್ಯುತ್ತಮವಾದ ಮಾಹಿತಿ ಸಿಗುತ್ತೆ. ಜೊತೆಗೆ ನೀವು Ramya Suresh ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ನಿಮಗೆ ಪ್ರತಿಯೊಂದು ಲಿಂಕ್ ಕೂಡ ಸಿಗುತ್ತೆ, ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇಯಲ್ಲೂ ಕೂಡ ಇರುತ್ತೆ, ಅವರಿಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಬಹುದು. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಿ ಮೇಡಮ್?
ತುಂಬ ಚೆನ್ನಾಗಿದ್ದೀನಿ.
ಬಹಳ ದಿನಗಳ ಹಿಂದೆ ನಿಮ್ಮನ್ನೊಂದ್ಸಲ ಮೈಸೂರಲ್ಲೇ ಭೇಟಿಯಾಗಿದೆ, ಮತ್ತೆ ಪುನಃ ನಾನು ಮೈಸೂರಿಗೆ ಬಂದಿದ್ದೀನಿ. ನನ್ನ ಹತ್ರ ಒಂದಿಷ್ಟು ಪ್ರಶ್ನೆಗಳಿದೆ ಮೇಡಮ್. ಅಂದರೆ ಆ ಕಾರ್ಯಕ್ರಮ ಆದ ನಂತರದಲ್ಲೂ ಸುಮಾರು ಜನ ಕೇಳಿರುವಂಥ ಪ್ರಶ್ನೆಗಳನ್ನೇ ಹೊತ್ತು ತಗೊಂಡು ಬಂದಿದ್ದೀನಿ. ಅದರಲ್ಲಿ ಈ ತುಂಬ ಜನ ರೇಖಿಯನ್ನು ಕಲಿಯೋಕೆ ಇವತ್ತಿನ ದಿನದಲ್ಲಿ ಉತ್ಸುಕರಾಗಿದ್ದಾರೆ. ಆದರೆ ಎಲ್ರಿಗೂ ಇದನ್ನ ಇದಕ್ಕೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳೋದಕ್ಕಾಗಲ್ಲ.
ನಾನು ಹೇಳಿ ನಾನು ನಿಮ್ಮ ಹತ್ರ ಕೇಳೋದು ಏನು ಕಾರಣ ಇರಬಹುದು, ಯಾಕೆ ರಿಸಲ್ಟ್ ಸಿಗೋದಿಲ್ಲ? ನಾನು ರೇಖಿಯನ್ನ ಪಕ್ಕಾ ಮಾಡ್ತಾ ಇದ್ದೀನಿ, ನಂಗೆ ರಿಸಲ್ಟ್ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಏನಂತೀರಾ ನೀವು ಅಂತ?
ಖಂಡಿತವಾಗ್ಲೂ ಸರ್, ಈ ಥರ ಕ್ವಶನ್ಸ್ ನಮಗೂ ಸಹ ಬರ್ತಾ ಇರುತ್ತೆ. ಫೋನ್ ಮಾಡ್ತಾರೆ, ಆ್ಯಕ್ಚುಲಿ ನಿಮ್ಮ ಇದೆಲ್ಲ ನೋಡಿನೂ ಫೋನ್ ಮಾಡಿರೋರು ಇದ್ದಾರೆ. ಮೇಡಮ್ ನಾನು ಹತ್ತು ವರ್ಷ ಹಿಂದೆನೇ ಕಲ್ತಿದ್ದೀನಿ, ಆದರೆ ಏನೂ ಪ್ರಯೋಜನ ಆಗಲಿಲ್ಲ ಅಂತಾರೆ. ನಾನು ಹದಿನೈದು ವರ್ಷದ ಹಿಂದೆ ಕಲ್ತಿದ್ದೀನಿ, ಆದರೆ ಅದರಿಂದ ನನಗೇನು ಉಪಯೋಗ ಅನ್ನಿಸ್ಲಿಲ್ಲ, ಆದ್ದರಿಂದ ಬಿಟ್ಬಿಟ್ಟೆ ಅಂತ ಹೇಳೋರು ಇದ್ದಾರೆ. ಮೇಯ್ನಾಗಿ ರೇಖಿನಲ್ಲಿ ಮೂರು ಸ್ಟೆಪ್ಪು ಇಂಪಾರ್ಟೆಂಟು. ಓಕೆ, ಒಂದು ಟಚ್ ದೀಕ್ಷೆ ತುಂಬ ಇಂಪಾರ್ಟೆಂಟು. ಮತ್ತೊಂದು ಅದನ್ನು ಸಿಂಬಲ್ಸ್ ಅಂತ ಏನು ಹೇಳ್ತೀವಿ ಅದನ್ನು ಬಳಸೋ ಅಂಥದ್ದು, ಕಾಂಜಿ ಸಿಂಬಲ್ಸ್ ಅಂತ ಹೇಳ್ತೀವಿ, ಉಸೂಯಿ ಸಿಂಬಲ್ಸ್ ಅಂತ ಹೇಳ್ತೀವಿ, ಏನ್ಷಿಯಂಟ್ ಸಿಂಬಲ್ಸ್ ಅಂತ ಹೇಳ್ತೀವಿ. ಇದು ಇನ್ನೊಂದು ಬಂದು ಮೇಯ್ನಾಗಿ ಪ್ರಾಕ್ಟೀಸು. ನೀವು ದೀಕ್ಷೆ ತಗೊಂಡು ಮಾತ್ರಕ್ಕೆ ವರ್ಕ್ ಆಗುತ್ತೆ, ನೀವು ಪ್ರಾಕ್ಟೀಸ್ ಮಾಡದೇ ಇದ್ರೂ ಎಲ್ಲ ಕಷ್ಟಗಳು ತೀರೋಗುತ್ತೆ ಅಂತನೂ ಅಲ್ಲ, ಅಥವಾ ಏನೋ ಪ್ರಾಕ್ಟೀಸ್ ಮಾಡ್ದೇನೋ ಸುಮ್ಮನೆ ಕೂತಿದ ಹತ್ರನೇ ನನ್ನ ಕೆಲಸಗಳೆಲ್ಲ ಆಗುತ್ತೆ ಅಂತನೂ ಇಲ್ಲ. ಮಾಸ್ ಮಾಸಲ್ಲಿ ಕ್ಲಾಸ್ಗಳು ಮಾಡಿರೋರು ಇದ್ದಾರೆ. ಹಿಂದೆ ಯಾವಾಗ ಈ ಒಂದು ವಿದ್ಯೆ ಪರಿಚಯಕ್ಕೆ ಬಂತು, ಬೆಳಕಿಗೆ ಬಂತು, ನೂರು ಜನ ಇನ್ನೂರು ಜನ ಇನ್ನೂರು ಜನಕ್ಕೆ ಕ್ಲಾಸಸ್ ಮಾಡಿರೋದಿದೆ. ಅಲ್ಲೆಲ್ಲಾನು ಟಚ್ ದೀಕ್ಷೆ ಮಾಡೋದಿಲ್ಲ, ಮಾಸ್ ದೀಕ್ಷೆ ಮಾಡ್ತಾರೆ. ಅಂದರೆ ಅವರೆಲ್ಲರೂ Meditation ಪೋಸಲ್ಲಿ ಕೂರಿಸ್ಬಿಟ್ಟು ಅವ್ರು ಅವ್ರ ಸ್ಥಾನದಲ್ಲಿ ಕೂತ್ಕೊಂಡು ಗುರುಗಳಾದಂಥವ್ರು ಅವ್ರಿಗೆ ದೀಕ್ಷೆನ ಕೊಡ್ತಾರೆ. ಓಕೆ, ಇದು one or the other way ಕೆಲವೊಬ್ಬರಿಗೆ ವರ್ಕ್ ಆಗ್ಬೋದು, ಕೆಲವೊಬ್ಬರಿಗೆ ವರ್ಕ್ ಆಗಲ್ಲ. ಓಕೆ, ಮತ್ತೊಂದು ಬಂದು ಸಿಂಬಲ್ಸನ್ನು ಅಪ್ಲೈ ಮಾಡುವಂಥದ್ದು. ಆ್ಯಕ್ಚುಲ್ ಆಗಿ ರೇಖಿನಲ್ಲಿರೋದೇ ನಾಲ್ಕು ಸಿಂಬಲು, ಒನ್ ಟೂ ತ್ರೀ ಮೂರು ಲೆವೆಲ್ ಇರುತ್ತೆ, ಅದರಲ್ಲಿ ಬರೋದೇ ನಾಲ್ಕು ಸಿಂಬಲು. ಕೆಲವರೆಲ್ಲ ಹೇಳೋ ಥರ ಮೇಡಮ್ ನಾನು ಹದಿನಾರು ಸಿಂಬಲ್ ಹಾಕ್ತೀನಿ ಆದರೂ ವರ್ಕ್ ಆಗಲ್ಲ, ಬಟ್ ಅದು ಯಾವ ಥರ ಸಿಂಬಲು ಎಲ್ಲಿಂದ ಬಂದಿದೆ ಅದು ಸಹ ನಮಗೆ ತಿಳಿದಿಲ್ಲ. ಮತ್ತು ಪ್ರಾಕ್ಟೀಸು, ಪ್ರಾಕ್ಟೀಸ್ ಮಾಡಬೇಕಾದ್ರೆ ಯಾವ ಥರ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದು ಅವ್ರಿಗೆ ಹೇಳ್ಕೊಟ್ಟಿರಲ್ಲ. ಓಕೆ, ನಿಮಗೆ ದೀಕ್ಷೆ ಆಗಿದೆ, ನೀವು ಈ ಥರ ಮಾಡ್ಕೊಳ್ಳಿ, ಹಿಂಗೆ ಮಾಡ್ಕೊಳ್ಳಿ ಅಂತ ಹೇಳಿ ಬಿಟ್ಬಿಡ್ತಾರೆ. ಆದ್ರಿಂದ ಅಲ್ಲೂ ಸಹ ಈ ಒಂದು ರೇಖಿ ಪ್ರಾಕ್ಟೀಸು ಅವ್ರಿಗೆ ಕೆಲವೊಂದ್ಸಲ ಕನ್ಫ್ಯೂಷನ್ಸ್ ಇದ್ದಾಗ ಏನು ಮಾಡ್ತಾರೆ, ಓ ಇದು ಯಾಕೋ ಆಗ್ತಿಲ್ಲ ಬಿಡು, ನನ್ನ ಕೈಯಿಂದ ಆಗಲ್ಲ ಬಿಡು ಅಂತ ಹೇಳಿ ಬಿಟ್ಟಿರೋರು ಇದ್ದಾರೆ. ಸೊ ಈ ಥರ ರಿಸಲ್ಟ್ಸ್ ಬರದೇ ಇರೋಕ್ಕೂ ಕಾರಣಗಳಿದೆ ಸರ್.
ಮೇಡಮ್, ಈಗ ನಿಮ್ಮ ಒಂದು ಬಯೋ ತಗೊಂಡ್ರೆ ಇಲ್ಲಿ ನೀವು ಸುಮಾರು ನಾಲ್ಕು ಸಾವಿರಕ್ಕೂ ಅಧಿಕ ಜನರಿಗೆ ರೇಖಿ ದೀಕ್ಷೆಯನ್ನು ಕೊಟ್ಟಿದ್ದೀರಾ. ಜೊತೆಗೆ ಹನ್ನೆರಡು ವರ್ಷಗಳಿಂದ ನೀವು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಾ.
ಹೌದು ಸರ್,
ನಾನೊಂದು ನೇರವಾಗಿ ನಿಮ್ಮ ಹತ್ರ ಕೇಳೋದು, ಈಗ ಹನ್ನೆರಡು ವರ್ಷ ಆಯ್ತಲ್ಲ ನೀವು ಮಾಡಿ ಮಾಡ್ತಾ ಇದ್ದು, ಸೊ ಹನ್ನೆರಡು ವರ್ಷದಿಂದಲೂ ಈಗ ಹಿಂದೆ ಹನ್ನೆರಡು ವರ್ಷದ ಹಿಂದೆ ಯಾರು ಕಲ್ತಿದ್ರು ಅವರು ಕೂಡ ನಿಮ್ಮ ಹತ್ರ ಇವತ್ತು ಟಚ್ಚಲ್ಲಿ ಇದ್ದಾರಾ ಹೇಗೆ ಅಂತ?
ಖಂಡಿತವಾಗ್ಲು. ನಾವು ಟೂ ತೌಸಂಡ್ ಫೋರ್ಟೀನಿಂದ ಸ್ಟಾರ್ಟ್ ಮಾಡಿದ್ದು.
ಹೌದು.
ಅಲ್ಲಿಂದ ಫಸ್ಟ್ ಬ್ಯಾಚ್ ನಮ್ಮದು ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಟೂ ತೌಸಂಡ್ ಫೋರ್ಟೀನಲ್ಲಿ ಮಾಡಿದ್ದು. ಹದಿಮೂರು ಜನ ಇದ್ರು ನಮ್ಮ ಕ್ಲಾಸಲ್ಲಿ. ಓಕೆ, ಸೊ ಅದಾದ ನಂತರ ಒಂದು ಟೂ ಇಯರ್ಸ್ ನಮ್ಗೆ ಅಲ್ಲಿವರೆಗೂ ವಾಟ್ಸಪ್ ಗ್ರೂಪು ಆ ಥರ ಎಲ್ಲ ಏನೂ ಇರಲಿಲ್ಲ. ನಂತರ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಮಿರಾಕ್ಲಸ್ ಹೀಲರ್ಸ್ ಅಂತ ಹೇಳಿ ಒಂದು ಗ್ರೂಪನ್ನು ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ನಮಗೆ ಆಲ್ಮೋಸ್ಟ್ ಎಲ್ಲರೂ ಇಲ್ಲಿವರೆಗೂ ಯಾರೆಲ್ಲ ಕಲ್ತಿದ್ದಾರೆ, ಈವನ್ ನಿನ್ನೆನೂ ನಮ್ಮದು ಕ್ಲಾಸಸ್ ಆಯಿತು. ಸೊ ನೀವು ನೋಡಿ ಈಗ ಇನ್ನೂರ ಇಪ್ಪತ್ತಾರು ಜನ ಇದ್ದಾರೆ. ಅಂದರೆ ಇದು ರೀಸೆಂಟ್ ಬ್ಯಾಚು, ಜಸ್ಟ್ ಟೂ ತ್ರೀ ಮಂತ್ಸಿಂದ ಮಾಡಿರೋವಂಥದ್ದು. ಇದಕ್ಕೂ ಹಿಂದೆದು ಮೂರ್ನಾಲ್ಕು ಬ್ಯಾಚ್ ಇದೆ. ಓವರ್ ಆಲ್ ನಮ್ಮಲ್ಲಿ ನೀವು ಹೇಳ್ದಾಗೆ ಫೋರ್ ತೌಸಂಡ್ ಪ್ಲಸ್ ಸ್ಟೂಡೆಂಟ್ಸ್, ಅದು ಲೆಕ್ಕ ಇರೋ ಅಂಥದ್ದು. ಅಂಡ್ ಕೊರೋನಾದಲ್ಲಿ ಒನ್ ಟು ಒನ್ ಎಲ್ಲ ಮಾಡಿದ್ದೀವಿ. ಮತ್ತು ನಮ್ಮಲ್ಲಿ ಇಲ್ಲಿ ಯೋಗ ಕಲಿಯೋಕ್ಕೆ ಬರ್ತಾರಲ್ಲ ಮೈಸೂರಲ್ಲಿ, ಅವರು ಇಂಗ್ಲೀಷ್ ಅಂತ ಕೇಳ್ತಾರೆ. ಸೊ ಫಾರಿನರ್ಸು ಅವ್ರಿಗೆ ಈವನ್ ಒನ್ ಟು ಒನ್ ಅನ್ನ ಹೇಳ್ಕೊಡ್ತೀನಿ.
ಹಾಂ, ಈಗ ಆಫ್ಲೈನ್ ಆನ್ಲೈನ್ ಎರಡೂ ಕೂಡ ಇದೆಯಾ ಹೇಗೆ?
ಆಫ್ಲೈನ್ ಆನ್ಲೈನ್ ಎರಡೂ ಇದೆ ನಮ್ಮಲ್ಲಿ.
ಓಕೆ,
ಬಟ್ ನಾವು ಪ್ರಿಫರ್ ಮಾಡೋವಂಥದ್ದು ಆಫ್ಲೈನ್ ಮಾತ್ರನೇ. ಯಾಕಂದರೆ ಅಲ್ಲಿ ಟಚ್ ದೀಕ್ಷೆ ಇರುತ್ತೆ, ನಾನು ಹೇಳಿರೋ ಪ್ರಕಾರ ಟಚ್ ದೀಕ್ಷೆ ಇರುತ್ತೆ, ಮತ್ತು ಆ್ಯಕ್ಟಿವಿಟಿ ಬೇಸ್ಡ್ ಇರುತ್ತೆ. ಸೊ ಈ ಫಾರಿನರ್ಸ್ ಎಲ್ಲ ಬಂದಾಗ ಏನಾಗುತ್ತೆ, ಅವ್ರಿಗೆ ಅವ್ರದ್ದೇ ಆದಂಥ ಲ್ಯಾಂಗ್ವೇಜಲ್ಲಿ, so I speak more than five languages, Kannada, English, Hindi, Telugu, Tamil. So ಕೆಲವೊಂದ್ಸಲ ಪಂಜಾಬಿನೂ ಬಂದ್ಬಿಡುತ್ತೆ ಬಾಯಲ್ಲಿ. ಸೊ ಈ ಥರ. ಸೊ ಅವ್ರವ್ರಿಗೆ ತೆಲುಗುನು ಒನ್ ಟು ಒನ್ ಮಾಡಿದ್ದೀನಿ, ಹಿಂದಿ ಒನ್ ಟು ಒನ್ ತುಂಬ ಜನಕ್ಕೆ ಮಾಡಿದ್ದೀನಿ, ಇಂಗ್ಲೀಷ್ ಒನ್ ಟು ಒನ್ ತುಂಬ ಜನಕ್ಕೆ ಮಾಡಿದ್ದೀನಿ ಈ ಥರ. ಯಾಕಂದರೆ ನಮ್ಮದು ರೀಜನಲ್ ಲ್ಯಾಂಗ್ವೇಜು ಆಫ್ಲೈನಲ್ಲಿ ಮಾಡೋದ್ರಿಂದ ತುಂಬ ಜನ ಕನ್ನಡದವರು ಬರ್ತಾರೆ. ಈ ಥರ ಕನ್ನಡ ಅಲ್ಲದೆ ಇರೋರಿಗೆ ಒನ್ ಟು ಒನ್ ಮಾಡಿದ್ದೀವಿ.
ಈಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲೊಂದು ಡಿಸ್ಪ್ಲೇ ನಂಬರ್ ಏನು ಕಾಣಿಸ್ತಿದೆ ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದಲ್ವಾ?
ಹೌದು, ಖಂಡಿತ. ಆ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಆಫೀಸಿಂದ ಪಿಕ್ ಮಾಡ್ತಾರೆ.
ಓಕೆ, ಹಾಂ,
ಅವ್ರದ್ದು ಏನು ಕನ್ಸರ್ನ್ಸ್ ಇದೆ, ಕ್ಲಾಸ್ ಬಗ್ಗೆ ಕೇಳಬೇಕಾ, ಇಲ್ಲ ಬೇರೆ ನಮ್ಮಲ್ಲಿ ಕೌನ್ಸ್ಲಿಂಗು, ಹಿಪ್ನೋಥೆರಪಿ ಎಲ್ಲ ಇರುತ್ತೆ, ಅದ್ರ ಬಗ್ಗೆ ಕೇಳಬೇಕಾ, ಎಲ್ಲಾನು ವಿಚಾರಗಳನ್ನು ತಿಳ್ಕೊಬೋದು.
ಓಕೆ. ಸಮಸ್ಯೆಗಳು ಇರುವವರು ಮಾತ್ರ ಅದಕ್ಕೇನೋ ಒಂದು ಪರಿಹಾರ ಬೇಕು ಅಂತ ಹುಡುಕ್ತಾ ಇರ್ತಾರೆ. ಅಂದ್ರೆ ಈಗ ನನ್ನ ಪ್ರಕಾರ ಎಲ್ಲ ಸರಿ ಇರುವವನು ಅವ್ನು ರೇಖಿ ದೀಕ್ಷೆ ಮಾಡ್ತಾನಂತ ನಾನು ಒಪ್ಕೊಳ್ಳೋದಿಲ್ಲ. ಏನೋ ಒಂದು ಸಮಸ್ಯೆ ಇರುತ್ತೆ ನಿಮ್ಮ ಹತ್ರಕ್ಕೆ ಬರಬೇಕು ಅಂತೇಳಿ. ನಾನು ನಿಮ್ಗೆ ನೇರವಾಗಿ ಕೇಳೋದು, ಈಗ ಜನ ಒಂದು ಸಮಸ್ಯೆ ಇಟ್ಕೊಂಡು ಬಂದಿರ್ತಾರೆ ಅಂತ ಇಟ್ಕೊಳ್ಳಿ, ನಾನು ಕಲಿಬೇಕು ಮೇಡಮ್, ರೇಖಿ ಕಲಿಬೇಕು ಅಂತ ಬರ್ತಾರೆ. ನಿಮ್ಮ ಸಮಸ್ಯೆ ಹೇಳ್ತಾರೆ ಇಲ್ಲೋ ನನಗೆ ಗೊತ್ತಿಲ್ಲ. ಆ ಬರೋ ಮೂಮೆಂಟಲ್ಲಿ ಅವ್ರ ಮೈಂಡ್ ಸೆಟ್ಗಳು ಹೆಂಗಿರುತ್ತೆ ಮೇಡಮ್? ಈಗ ನೀವು ಸುಮಾರು ಹನ್ನೆರಡು ವರ್ಷದಿಂದ ನೋಡ್ತಾ ಇದ್ದೀರಾ, ಒಂದು ಒಂದು ಎಕ್ಸಾಂಪಲ್ ಏನಾದರೂ ಕೊಡ್ಬೋದಾ ಅಂತ ನಮಗೆ?
ಖಂಡಿತ ಸರ್. ಯಾರೋ ಒಬ್ರು ಕಾಲ್ ಮಾಡಿ ನನ್ಗೆ ಈ ಥರ ಸಮಸ್ಯೆ ಇದೆ, ಇದು ಪರಿಹಾರ ಆಗುತ್ತಾ ಅಂದ ತಕ್ಷಣ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ ಯಾವ ಥರ ಯಾವ್ಯಾವ ಥರ ಪರಿಹಾರ ಆಗುತ್ತೆ, ಎಷ್ಟು ಟೈಮ್ ತೊಗೋಬೋದು, ಏನು ನಾವೆಲ್ಲ ಏನೆಲ್ಲ ಹೇಳ್ಕೊಡ್ತೀವಿ ಅಂತ. ಇಮಿಡಿಯೇಟಾಗಿ ಯಾರೂ ರಿಜಿಸ್ಟರ್ ಮಾಡ್ಕೊಳ್ಳಲ್ಲ, ಮೂರ್ನಾಲ್ಕು ಸಲ ತರ್ಕ ಮಾಡ್ತಾರೆ ಅದನ್ನು. ಓಕೆ, ಇನ್ನಷ್ಟು ಕಡೆನೂ ಕೇಳ್ತಾರೆ. ಈ ಥರ ಎಲ್ಲ ಪ್ರೋಸೆಸ್ಸು ಪ್ಯೂರಿಫೈ ಮಾಡಿ ಕೊನೆಗೆ ಅವ್ರಿಗೆ ಎಲ್ಲಿಗೆ ಮನಸ್ಸಿಗೆ ಓಕೆ ಅನಿಸುತ್ತೆ ಅವರು ಅಲ್ಲಿ ಜಾಯ್ನ್ ಆಗ್ತಾರೆ. ಸೊ ಈ ಒಂದು ಮೈಂಡ್ ಸೆಟ್ ಅಂತ ಬಂದಾಗ ಏನಾಗುತ್ತೆ, ಅವರು ತುಂಬ ರಿಸಲ್ಟ್ ಓರಿಯೆಂಟೆಡ್ ಆಗಿ ಆಗೋಗಿರ್ತಾರೆ. ಯಾವುದೇ ಒಂದಕ್ಕೂ ಬರೀ ರೇಖಿ ಅಂತ ಅಲ್ಲ, ಹೌದು, ಬರೀ ರೇಖಿ ಅಂತ ಅಲ್ಲ, ನೀವು ಯಾವುದೇ ಪ್ರಾಕ್ಟೀಸನ್ನು ತಗೊಳ್ಳಿ, ಯಾವಾಗ ನೀವು ರಿಸಲ್ಟ್ ಓರಿಯೆಂಟೆಡ್ ಆಗ್ತೀರಾ ಡೆಫಿನೆಟ್ಲಿ ಅಲ್ಲಿ ನಿಮಗೆ ಎಕ್ಸ್ಪೀರಿಯನ್ಸ್ ಸಿಗಲ್ಲ.
ಎಲ್ಲ ಮೂರು ದಿನದಲ್ಲಿ ಆಗಬೇಕು ಅನ್ನೋರೇ ಜಾಸ್ತಿ ಈಗ.
ಈಗ ಒಂದು ಜರ್ನಿ ಅಂತಲೂ ತಗೊಂಡ್ರೆ ನೀವು ಎಲ್ಲಾದರೂ ಡೆಸ್ಟಿನೇಷನ್ ರೀಚ್ ಆಗೋದಕ್ಕಿಂತ ಆ ಜರ್ನಿನಲ್ಲಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಡೆಸ್ಟಿನೇಷನ್ ತಲುಪೋದಕ್ಕಿಂತ. ಆದ್ರಿಂದ ನಾವು ಪ್ರೋಸೆಸ್ಸನ್ನು ಸರೆಂಡರ್ ಆಗಬೇಕು, ಆ ಪ್ರೋಸೆಸ್ಸಿಗೆ ಸರೆಂಡರ್ ಆಗಬೇಕು. ಆವಾಗ ನಿಮ್ಮಲ್ಲಿ ಏನೇನೆಲ್ಲ ಚೇಂಜಸ್ ಆಗ್ತಾ ಇದೆ ಅಂತ ಅರ್ಥಕೊಳ್ಳೋಕ್ಕೆ ಟೈಮ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ವಾಕಿಂಗು ಅಥವಾ ನಮ್ಮ ಒಂದು ವೆಯ್ಟ್ ಮ್ಯಾನೇಜ್ಮೆಂಟ್ ಅಂತ ಬಂದರೆ, ಇವತ್ತು ಎರಡು ಕಿಲೋಮೀಟ್ರ್ ಓಡಾಡ್ಬಿಟ್ಟು ಬಂದ್ಬಿಟ್ಟು ವೆಯ್ಟ್ ಚೆಕ್ ಮಾಡಿದ್ರೆ ಏನು ಸಿಗುತ್ತೆ?
ಸಿಗಲ್ಲ. ಅದೇ ಥರ ಸೊ ಯಾವಾಗ ನಾವು ಸ್ಟೆಪ್ ಬೈ ಸ್ಟೆಪ್ಪು ಆ ಸರೆಂಡರ್ ಆಗ್ತೀವೋ ಆ ಪ್ರೋಸೆಸ್ಗೆ, ಡೆಫಿನೆಟ್ಲಿ ನಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ಆ ಮೈಂಡ್ ಸೆಟ್ಟು ಜನಗಳಲ್ಲಿ ಬರಬೇಕು. ಕಂಪ್ಲೀಟಾಗಿ ರಿಸಲ್ಟ್ ಓರಿಯೆಂಟೆಡ್ ಆಗಿಬಿಟ್ರೆ ಡೆಸ್ಪ್ರೇಟ್ನೆಸ್ ಬಂದ್ಬಿಡುತ್ತೆ. ಅಂದರೆ ಒಂದಿನ ಕೆಲಸ ಮಾಡ್ತಾರೆ, ಎರಡು ದಿನ ಕೆಲಸ ಮಾಡ್ತಾರೆ, ಒಂದು ವಾರ ಮಾಡ್ತಾರೆ, ಒಂದು ವಾರದಲ್ಲೂ ಅವ್ರಿಗೇನು ರಿಸಲ್ಟ್ ಸಿಗಲಿಲ್ಲ ಅಂತ ಅಂದರೆ ಹತಾಶರಾಗ್ತಾರೆ, ಅದನ್ನು ಬಿಟ್ಬಿಡ್ತಾರೆ, ಕೈ ಬಿಟ್ಬಿಡ್ತಾರೆ. ಆದ್ರಿಂದ ಸರೆಂಡರ್ ಆದಾಗ ರಿಸಲ್ಟ್ ಬಂದೇ ಬರುತ್ತೆ. ಕೆಲವ್ರಿಗೆ ಇಲ್ಲಿ ಬಂದು ಕಲ್ತು ಆ ದಿನನೇ ರಿಸಲ್ಟ್ ಬಂದಿರೋದು ಇದೆ, ಕೆಲವೊಬ್ಬರಿಗೆ ಒಂದು ವರ್ಷ ಆದ್ಮೇಲೆ ರಿಸಲ್ಟ್ ಬಂದಿರುತ್ತೆ.
ಹ್ಞೂ ಓಕೆ
ಮೇಯ್ನ್ ಆಗಿ ಅವರ ಇಂಟೆನ್ ಅವ್ರದ್ದು ಏನು ಪ್ರಾಬ್ಲಮ್ ಇದೆ, ಕನ್ಸರ್ನ್ಸ್ ಇದೆ, ಅದ್ರದ್ದು ಇಂಟೆನ್ಸಿಟಿ ಮೇಲೇನೂ ಡಿಪೆಂಡ್ ಆಗುತ್ತೆ, ಅದು ಎಷ್ಟು ಆಳವಾಗಿದೆ ಅಂತ.
ಹ್ಞೂ ಹ್ಞೂ ಎಸ್ ಮೇಡಮ್, ಈಗ ರೇಖಿ ತುಂಬ ಸೆಂಟರ್ಗಳು ಇರಬಹುದು, ಅಂದರೆ ಕಲಿಸೋದು ತುಂಬ ಜನ ಇರಬಹುದು, ಮಾಸ್ಟರ್ಸ್ ಆದವರೆಲ್ಲರೂ ಅವರು ಅವ್ರವ್ರ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ನಾನು ಕೇಳೋದು, ಈ ರಮ್ಯಾ ರೇಖಿ ಮೂಮೆಂಟ್ ಸೆಂಟರ್, ಈಗ ನಾವೇನಾದರೂ ರೇಖಿಯನ್ನು ಕಲಿತ್ರೆ ನಾವು ಕಲಿತ ನಂತರನೂ ಅದು ಎಷ್ಟು ಸಪೋರ್ಟಿವ್ ಆಗಿರುತ್ತೆ ನಮಗೆ ಅಂತ?
ಖಂಡಿತವಾಗ್ಲು. ಈಗ ನಾನು ಆಗ್ಲೇ ನಿಮಗೆ ತೋರಿಸ್ದಾಗೆ ಒಂದು ಮಿರಾಕ್ಯುಲಸ್ ಹೀಲರ್ಸ್ ಅಂತ ಒಂದು ಗ್ರೂಪ್ ಇದೆ, ಅಲ್ಲಿ ಮಾಸ್ Healing ಆಗುತ್ತೆ. ಇಲ್ಲಿವರೆಗೂ ಯಾರ್ಯಾರೆಲ್ಲ ಇದ್ದಾರೆ, ಯಾ ನಿಮ್ಗೆ ಏನೇ ಒಂದು ಇಶ್ಯೂ ಇದ್ರೆ, ಮನೆಯಲ್ಲಿ ಯಾರಿಗಾದ್ರೂ ಹುಷಾರ್ ತಪ್ಪಿದ್ರೆ, ಹಾಸ್ಪಿಟಲೈಸ್ ಆಗಿದ್ರೆ, ಅವ್ರದ್ದೊಂದು ಫೋಟೋ ಹಾಕಿ ನೇಮ್ ಹಾಕಿದ್ರೆ ನಿಮಗೆ ಒಬ್ಬರು Healing ಹೇಗಿರುತ್ತೆ, ನೂರಾರು ಜನ ಸಾವಿರಾರು ಜನ Healing ಮಾಡಿದ್ರೆ ಹೇಗಿರುತ್ತೆ, ಅದೊಂದು ನಮ್ಮ ಕಡೆಯಿಂದ ಸಪೋರ್ಟ್ ಇದೆ. ಮತ್ತೆ ಎನಿ ಟೈಮ್ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಒಂದು ವಾಯ್ಸ್ ಮೆಸೇಜ್ ಬಿಡ್ಬೋದು, ಇಲ್ಲ ಡೈರೆಕ್ಟಾಗಿ ಕಾಲ್ ಮಾಡಿ ನಿಮ್ಮ ಡೌಟ್ಸನ್ನು ಕ್ಲಾರಿಫೈ ಮಾಡ್ಕೋಬೋದು. ಆಫ್ಲೈನ್ ಮಾಡಿರೋಂಥವ್ರಿಗೆ ಇತ್ತೀಚೆಗೆ ನಾವೇನು ಮಾಡ್ತಾ ಇದ್ದೀವಿ, ಈವನ್ ಆನ್ಲೈನ್ ಕೋರ್ಸನ್ನು ಸಹ ಆಕ್ಸೆಸ್ ಕೊಡ್ತಾ ಇದ್ದೀವಿ. ಓಕೆ, ಯಾಕಂದರೆ ಅವ್ರಿಗೆ ಪದೇ ಪದೇ ಫೋನ್ ಮಾಡಿ ಕೇಳೋಕ್ಕಾಗದೇ ಇದ್ದಾಗ ಅವ್ರು ಅದನ್ನು ಮಾಡ್ಕೋಬಹುದು, ಅಂದರೆ ವಿಡಿಯೋಸನ್ನು ನೋಡಿಕೊಂಡು ಸಹ ಅದನ್ನು ಕಲ್ತ್ಕೋಬಹುದು. ಮತ್ತೊಂದು ಬಂದು ನಮ್ಮಲ್ಲಿ ಈ ಸಲ ಒಂದು ಸಲ ಕ್ಲಾಸ್ ಅಟೆಂಡ್ ಮಾಡಿ ಫುಲ್ ಪೇ ಮಾಡಿರ್ತಾರೆ, ಇನ್ನೊಂದು ಸಲನೂ ಅಟೆಂಡ್ ಮಾಡಬೇಕು ಅಂತ ಅಂದರೆ ಮತ್ತೆ ಫುಲ್ ಪಾಡ್ ಪೇ ಮಾಡೋ ಅವಶ್ಯಕತೆ ಇಲ್ಲ. ಆ ಟೂ ಡೇಸ್ದು ನಮ್ಮದು ಹೋಟೆಲ್ ಎಕ್ಸ್ಪೆನ್ಸಸ್ ಏನಿರುತ್ತೆ, ಫುಡ್ ಎಕ್ಸ್ಪೆನ್ಸಸ್ಸು, ಅದನ್ನು ಪೇ ಮಾಡಿದ್ರೆ ಸಾಕು. ಈ ಥರ ನಮ್ಮದು ಲೈಫ್ ಟೈಮ್ ಸಪೋರ್ಟ್ ಇರುತ್ತೆ, ಲೈಫ್ ಟೈಮ್ ಕಮ್ಯುನಿಟಿ ಇರುತ್ತೆ. ಸೊ ಲೈಫ್ ಟೈಮ್ ನಮ್ಮ ಕಡೆಯಿಂದ ಅವ್ರಿಗೆ ಗೈಡೆನ್ಸು ಎಲ್ಲನೂ ಇರುತ್ತೆ.
ಓಕೆ ಓಕೆ ಈಗ ನಾನು ಪ್ರಾರಂಭದಲ್ಲೇ ಹೇಳಿದೆ, ರೇಖಿಯನ್ನು ಏನೋ ಕಲಿತೀವಿ, ಆದರೆ ನಮ್ಮ ನಮ್ಮ ಹತ್ರ ಇರೋ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಈಗಿರೋ ಸಮಸ್ಯೆಯನ್ನು ಮಾತ್ರ ಪರಿಹಾರ ಮಾಡ್ಕೊಳ್ಳೋದಾ, ಅಥವಾ ಈಗಿರೋ ಸಮಸ್ಯೆನೋ ಕ್ಲಿಯರ್ ಆಗೋಯ್ತು ಅಂತ ಹೇಳಿದ್ರೆ ಮುಂದೆ ಏನಾದರೂ ನಮ್ಮ ಸಮಸ್ಯೆ ಬರ್ಬೋದಲ್ಲ ಜೀವನದಲ್ಲಿ, ನಾನು ಮುಂದೆ ಏನಾದರೂ ಸಾಧಿಸಬೇಕು, ನನ್ಗೆ ಆಸೆ ಇರೋದನ್ನು ಪಡ್ಕೋಬೇಕು ಅನ್ನೋದಿದ್ರೂ ಕೂಡ ಅದು ಮುಂದೆನೂ ಕೂಡ ನಮಗೆ ಒಳ್ಳೇದಾಗ್ತಾ ಹೋಗುತ್ತಾ ಹೇಗೆ ಮೇಡಮ್? ಅಂದರೆ ಈ ರೇಖಿ ಕಲಿಯೋದು ಇವತ್ತಿಗೆ ಮಾತ್ರನಾ ಅಥವಾ ಇನ್ ಫ್ಯೂಚರ್ ಕೂಡ ನಮ್ಗೆ ಅದು ಹೆಲ್ಪ್ ಆಗ್ತಾ ಇರುತ್ತಾ ಹೇಗೆ?
ಖಂಡಿತ ಸರ್, ಇದು Life time process.
Okay, ಪ್ರತಿದಿನ ಮಾಡಲೇಬೇಕಾ?
Okay, ನಾನು ಇವನ್ ನಮ್ಮ ಕ್ಲಾಸ್ ಹಾ ಮಾಡೋ ಅಂಥದ್ದು ತುಂಬಾ ಅವಶ್ಯಕತೆ ಇರೋರು ಪ್ರತಿದಿನ ಮಾಡ್ಕೋತಾರೆ. ಇವತ್ತಿಗೂ ನಾವು ಟೆನ್ ಇಯರ್ಸ್ ಬ್ಯಾಕು ಯಾರಿಗೆಲ್ಲ ಕ್ಲಾಸಸ್ ಮಾಡಿದ್ವಿ, ಅವು ಇವತ್ತವರೆಗೂ ಪ್ರಾಕ್ಟೀಸಸ್ ಮಾಡ್ತಿದ್ದಾರೆ. ಬೇರೆ ಬೇರೆ ಹಂತಗಳಲ್ಲಿ ಅದನ್ನ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ರಿಸಲ್ಟು ತಗೋತಾ ಇದ್ದಾರೆ. ಮತ್ತೆ ಆ ಲೆವೆಲಲ್ಲೇ ವರ್ಕ್ ಆಗುತ್ತೆ ಅಂತಾನೂ ಅಲ್ಲ. ಸೊ ನಿಮಗೆ ಓವರ್ ಆಲ್ ಮುಂಚೆ ಎಲ್ಲ ಒನ್ ಅವರ್ ಹೀಲ್ ಮಾಡಿದ್ರೆ ಎಷ್ಟು ಕೆಲಸ ಆಗ್ತಿತ್ತು, ಈಗ ಹತ್ತು ನಿಮಿಷಕ್ಕೆ ಹೀಲ್ ಮಾಡಿದ್ರೆ ಆ ಕೆಲಸ ಆಗುತ್ತೆ. ಈ ಥರ ಎಕ್ಸ್ಪೀರಿಯನ್ಸನ್ನು ಸಹ ಅವರು ಮಾಡ್ಕೋಬಹುದು.
ಸೊ ಅದು ಲೈಫ್ ಟೈಮ್ ಪ್ರೋಸೆಸ್ಸು. ನಿಮ್ಗೆ ಯಾವ್ದ್ಯಾವ್ದಕ್ಕೆ ಯಾವಾಗ ಯಾವಾಗ ಏನೇನಕ್ಕೆಲ್ಲ ಬೇಕು ಅದನ್ನೆಲ್ಲನೂ ಪಡ್ಕೊಳ್ತಾನೂ ಹೋಗ್ಬೋದು, ಬೇರೆಯವ್ರಿಗೂ ಸಹ ಅದರಿಂದ ಬೆನಿಫಿಟ್ಸನ್ನು ಕೊಡ್ತಾ ಹೋಗ್ಬೋದು.
ಓಕೆ, ಈಗ ರೇಖಿಯನ್ನು ಕಲಿಯೋಕೆ ಗುರುಗಳ ಅವಶ್ಯಕತೆ ಇರುತ್ತೆ ಅಂತ ನಾನು ಸುಮಾರು ಕಾರ್ಯಕ್ರಮದಲ್ಲೂ ಹೇಳಿದ್ದೆ. ಅದು ನನಗೂ ಕೂಡ ಗೊತ್ತು. ಗುರು ಇಲ್ಲದೆ ನಾವು ಯಾವ ಕೆಲಸನೂ ಮಾಡೋಕೆ ಹೋಗಬಾರ್ದು. ಗುರು ಇದ್ರೇ ಒಬ್ಬ ಶಿಷ್ಯ ಕರೆಕ್ಟಾಗಿ ಕಲಿಯೋದು, ಅಥವಾ ಗುರುವಿನ ಮಾರ್ಗದರ್ಶನ ಇದ್ರೇ ಎಲ್ಲವೂ ಪರಿಪಕ್ವವಾಗಿ ಆಗೋದು ಅನ್ನೋದು ಗೊತ್ತು. ನಿಮ್ಮ ಹತ್ರ ಈಗ ನಾನು ಕೇಳೋದು, ಯಾಕೆ ಗುರುನೇ ಬೇಕು? ಈ ಗೂಗಲ್ ಇದೆ, ಅಥವಾ ನಮಗೆ ಯೂಟ್ಯೂಬಲ್ಲೂ ಕೆಲವೊಂದು ವೀಡಿಯೋಸ್ಗಳು ಸಿಗುತ್ತೆ. ಈ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಅನ್ನೋದು ತುಂಬ ಸ್ಟ್ರಾಂಗ್ ಇದೆ. ನಾವು ರೇಖಿ ವಿಚಾರಕ್ಕೆ ಬಂದರೆ ನಾವು ಗೂಗಲನ್ನು ಕೂಡ ಯೂಸ್ ಮಾಡ್ಕೋಬಹುದಲ್ಲ, ಅದರಲ್ಲೂ ಕಲಿಬಹುದಲ್ಲ, ಆಗಲ್ವಾ ಅಂತ?
ಖಂಡಿತವಾಗ್ಲೂ ಆಗುತ್ತೆ, ಆದರೆ ಅಲ್ಲಿ ಎನರ್ಜಿ ಇಂಬ್ಯಾಲೆನ್ಸ್ ಆಗುತ್ತೆ. ಇವತ್ತಿಗೂ ನಿಮ್ಯಾನ್ಸಲ್ಲಿ ಏಯ್ಟ್ ಪರ್ಸೆಂಟ್ ಪೀಪಲ್ ಯಾರಿದ್ದಾರೆ ಈ ಥರ ಬುಕ್ಕು, ಗೂಗಲ್ಲು, ಇನ್ಸ್ಟಾಗ್ರಾಮು ಈ ಥರದ್ರಲ್ಲಿ ನೋಡಿ ಕಲಿತು ಆ ಎನರ್ಜಿನ ಇಂಬ್ಯಾಲೆನ್ಸ್ ಮಾಡ್ಕೊಂಡಿರೋರು ತುಂಬ ಜನ ಇದ್ದಾರೆ. ಸೊ ಅಂದರೆ ಅವ್ರಿಗೆ ಏನೋ ಥರ ಇಂಟ್ಯೂಷನ್ಸ್ ಬರೋದು, ಯಾರೋ ಮಾತಾಡ್ದಂಗೆ ಅನ್ನೋದು, ಯಾರೋ ಓಡಾಡ್ದಂಗೆ ಕಾಣೋದು, ಇದೆಲ್ಲನೂ ಎನರ್ಜಿ ಇಂಬ್ಯಾಲೆನ್ಸ್ ಆದಾಗಲೇ ಆಗೋದು. ಯಾವುದೇ ಒಂದು Meditation ಇರ್ಬೋದು, ಸ್ಪಿರಿಚುವಲ್ ಪ್ರಾಕ್ಟೀಸಸ್ ಇರಬೇಕು, ಒಂದು ಗುರುವಿನ ಡೈರೆಕ್ಷನಲ್ಲಿ ಹೋದರೆ ಮಾತ್ರನೇ ಅದು ಫಲಿತಾಂಶ ಸಿಗುತ್ತೆ. ಇಲ್ಲ ಅಂದರೆ ಅವ್ರಿಗೆ ರಿಸಲ್ಟ್ ಸಿಗ್ತಾ ಇದೆ ಅಂತ ಯಾರನ್ನು ಕೇಳ್ತಾರೆ? ಗೂಗಲನ್ನು ಮತ್ತೆ ಕೇಳೋಕ್ಕಾಗತ್ತಾ ನನ್ಗೆ ರಿಸಲ್ಟ್ ಸಿಗ್ತಾ ಅಂತ? ಆನ್ಲೈನ್ಗೆ ಹೋಗ್ಬಿಟ್ಟು ಯಾರಿಗಾದ್ರೂ ಕ್ವಶನ್ ಮಾಡೋಕ್ಕಾಗತ್ತಾ? ಆಗಲ್ಲ. ಒಬ್ಬರು ಕ್ವಶನ್ ಮಾಡಿದ್ರೆ ನೂರು ಜನ ನೂರು ಥರ ಆನ್ಸರ್ ಹೇಳ್ತಾರೆ, ಕರೆಕ್ಟ್ ಆನ್ಸರ್ ಯಾವ್ದು ತಗೋತಾರೆ? ಈ ಥರ. ಸೊ ಗುರು ಪ್ಲಸ್ ರೇಖಿನಲ್ಲಿ ಏನಂದರೆ ನಾವು ಮೊದಲೇ ಹೇಳ್ದಂಗೆ ದೀಕ್ಷೆ ತುಂಬ ಇಂಪಾರ್ಟೆಂಟು. ಟಚ್ ದೀಕ್ಷೆ ಯಾವಾಗ ಆಗುತ್ತೆ, ಅವ್ರಿಗೆ ಇರೋವಂಥ ನೆಗೆಟಿವ್ಸನ್ನು ರಿಲೀಸ್ ಮಾಡಿ ನಂತರ ದೀಕ್ಷೆನ ಕೊಡ್ತೀವಿ. ಅದು ಒಂದು ಮೇಯ್ನು. ಇಲ್ಲ ನಮ್ಮಲ್ಲಿರುವಂಥ ನೆಗೆಟಿವ್ಸ್ ನಾವು ಹಾಗೇ ಇಟ್ಕೊಂಡು ನಾವು ಪ್ರಾಕ್ಟೀಸ್ ಮಾಡ್ತೀವಿ ಅಂತ ಹೋದಾಗ ಕೆಲವೊಂದು ಸಲ ರಿಸಲ್ಟ್ಸ್ ಇರೋದು ತುಂಬ ಲೇಟ್ ಆಗುತ್ತೆ. ಮತ್ತು ತುಂಬ ಜನ ನಮ್ಮ ಕೌನ್ಸ್ಲಿಂಗ್ ಬಂದಾಗ ಏನು ಹೇಳ್ತಾರೆ, ನನಗೆ ಬೇರೆಯವ್ರ ಹತ್ರ ನಂದು ಪ್ರಾಬ್ಲಮ್ ಹೇಳ್ಕೊಳ್ಳೋಕ್ಕೆ ಅಂಜಿಕೆ ಆಗುತ್ತೆ, ಅದಕ್ಕೆ ನನ್ನ ನಾನೇ ಫಿಕ್ಸ್ ಮಾಡ್ಕೋಬೇಕು ಅಂತ ಆನ್ಲೈನ್ ನೋಡಿ ಕಲಿತೆ, ಅದು ಕಲ್ತ ಮೇಲೆ ನನಗೆ ಯಾರೋ ಬಂದು ಮಾತಾಡಿರೋದು ಕೇಳುತ್ತೆ, ನನಗೆ ಯಾರ್ಯಾರೋ ಕಣ್ಮುಂದೆ ಓಡಾಡ್ದಂಗೆ ಕಾಣುತ್ತೆ, ಈ ಥರ. ಆದ್ದರಿಂದ ನಾವು ಏನು ಮಾಡ್ತೀವಿ, ಒಂದು ಡೈರೆಕ್ಷನನ್ನು ಕೊಡ್ತೀವಿ, ಅವರ ಲೈಫಲ್ಲಿ ಗೋಲ್ ಸೆಟ್ಟಿಂಗ್ಸನ್ನು ಮಾಡಿಸ್ತೀವಿ, ಅವ್ರಿಗೆ ಏನು ಅವಶ್ಯಕತೆ ಇದೆ, ಅವ್ರ ಕನ್ಸರ್ನ್ಸ್ ಏನಿದೆ, ಅದರಿಂದ ಹೇಗೆಲ್ಲ ಹೊರಗಡೆ ಬರಬೇಕು, ಸ್ಟೆಪ್ ಬೈ ಸ್ಟೆಪ್ಪು ನಾವು ಹಂತ ಹಂತವಾಗಿ ಹೇಳ್ಕೊಡ್ತೀವಿ. ಈಗ ಯೂಟ್ಯೂಬ್ ನೋಡ್ತಾ ಇರ್ತಾರೆ, ಒಂದು ಕಾಲ್ ಬಂತು, ಒಂದು ಮೆಸೇಜ್ ಬಂತು, ಅದು ಅಲ್ಲಿಗಲ್ಲಿ ಕಟ್ಟಾಯಿತು, ಕಂಟಿನ್ಯೂಟಿ ಇರಲ್ಲ. ಈವನ್ ನಮ್ಮ ಕ್ಲಾಸಸ್ಸಲ್ಲೂ ಹಾಗೆ ಆಗುತ್ತೆ. ಫಸ್ಟು ಒನ್ ಡೇ ನಾವು ಕ್ಲಾಸ್ ಮಾಡಿ ಇಪ್ಪತ್ತೊಂದು ದಿನ ಅಥವಾ ಎರಡು ತಿಂಗಳು ಮೂರು ತಿಂಗಳು ಬಿಟ್ಟು ಕ್ಲಾಸ್ ಮಾಡ್ತೀವಿ ಅಂದರೆ ಆ ಬ್ಯಾಚಿಗೆ ಬಂದವರು ಈ ಬ್ಯಾಚಿಗೆ ಬರೋಕ್ಕಾಗಲ್ಲ, ಎಲ್ಲರೂ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆವಾಗ ಏನಾಗುತ್ತೆ, ಅದು ಡಿಸ್ಕಂಟಿನ್ಯೂ ಆಗುತ್ತೆ. ಆದ್ರಿಂದ ನಾವು ಟೂ ಡೇಸ್ ಕ್ಲಾಸ್ ಮಾಡ್ತೀವಿ. ಟೂ ಡೇಸಲ್ಲಿ first day Reiki one and two teach ಮಾಡ್ತೀವಿ, ಸೆಕೆಂಡ್ ಡೇ ಬಂದು ರೇಖಿ ತ್ರೀ ಅನ್ನು ಟೀಚ್ ಮಾಡ್ತೀವಿ. ಇದು only Reiki one two three ಅಲ್ಲ, ನಮ್ಮ ವರ್ಕ್ಶಾಪ್ ಬಂದು ನಮ್ಮ ರೇಖಿ ಆ ಕ್ಲಾಸಸ್ ಬಂದು over all transformation of life. ಯಾಕಂದ್ರೆ ಇದನ್ನ ಬಿಟ್ಟು ನಾವು ಅವರ ಚಕ್ರ ಎನರ್ಜೈಸಿಂಗು ಸಹ ಹೇಳ್ಕೊಡ್ತೀವಿ. ಒಂದು ಭೂಮಿ, ಒಬ್ಬ ಮನುಷ್ಯ, ಒಂದು ಪ್ಲೇಸನ್ನು ಅದರದ್ದು ಔರಾಯಿಂದ ಹೇಗೆ ಅವರು ನೆಗೆಟಿವಾ ಪಾಸಿಟಿವಾ ಅದನ್ನ ಚೆಕ್ ಮಾಡೋದನ್ನ ಹೇಳ್ಕೊಡ್ತೀವಿ. ಲೈಫಲ್ಲಿ ಪದೇ ಪದೇ ಒಂದೇ ಥರ ಪ್ರಾಬ್ಲಮಿಗೆ ಸಿಗಾಕೋತಾ ಇದ್ರೆ ಅದರಿಂದ ಹೇಗೆಲ್ಲ ಹೊರಗಡೆ ಬರಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ. ಈ ಥರ it's a overall transformation of life. Reiki, ಬರೀ ರೇಖಿ ಹೇಳ್ಕೊಡ್ತೀವಿ ಅಂದರೆ ಮಾ ನಾವು ಕರೆಕ್ಟಾಗಿ ಕೂತ್ಕೊಂಡ್ರೆ ತ್ರೀ ಅವರ್ಸಲ್ಲಿ ಮುಗಿಸ್ಬಿಡ್ಬೋದು, ಒನ್ ಒನ್ ಅವರ್ ಒಂದೊಂದಕ್ಕೆ ಅಂತ ಹೇಳಿ. ಬಟ್ ಅದಷ್ಟೇ ನಮ್ಮದು ಗುರಿ ಅಲ್ಲ, ಅವರ ಪ್ರಾಬ್ಲಮ್ಸಿಂದ ಅವರೇ ಹೊರಗಡೆ ಬರಬೇಕು ಅನ್ನೋದು ನಮ್ಮ ಒಂದು ಮೋಟಿವ್ ಸರ ಸಹ ಇರೋದು. ಪ್ರತಿಯೊಬ್ಬರಿಗೂ ಈ ರೇಖಿ ತಲುಪಬೇಕು ಅನ್ನೋದು ನಮ್ಮ ಮೋಟಿವ್ ಇರೋದು. ಆದ್ರಿಂದ ಟ್ರಾನ್ಸ್ಫಾರ್ಮೇಷನ್ ಆಫ್ ಲೈಫ್ ನಮ್ಮಲ್ಲಿ ಇರುತ್ತೆ. ಒಂದು ಡೈರೆಕ್ಷನ್ ಕೊಡಬೇಕು ಅನ್ನೋದು ನಮ್ಮ ಒಂದು ಗುರಿ.
ಎಸ್ ಮೇಡಮ್, ಖಂಡಿತ ನಿಜವಾಗ್ಲೂ ಖುಷಿ ಆಯಿತು. ನೋಡಿ ವೀಕ್ಷಕರೇ, ನಿಮಗೂ ಇನ್ನೂ ಸಾಕಷ್ಟು ಪ್ರಶ್ನೆ ಬರ್ಬೋದು. ನಿಮ್ಗೇನು ಪ್ರಶ್ನೆ ಇರುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಸೊ ಇನ್ನೂ ತುಂಬ ಪ್ರಶ್ನೆಗಳಿದೆ. ಬಹುಶಃ ಇವತ್ತಿನ ಎಪಿಸೋಡಲ್ಲಿ ಇಷ್ಟು ಸಾಕು ಅಂತ ಅನ್ಕೊತೀನಿ. ಯಾಕಂದರೆ ನಾನು ರೇಖಿ ಕಲಿತಾ ಇದ್ದೀನಿ, ವರ್ಕ್ ಆಗ್ತಾ ಇಲ್ಲ, ನಾನು ಇವತ್ತು ಕಲ್ತಿದ್ದೀನಿ, ಮುಂದೆನೂ ಕಲಿಬೇಕಾ, ಎಲ್ಲ ಸರಿ ಹೋಗುತ್ತಾ, ಹೀಗೆಲ್ಲ ಸಾಕಷ್ಟು ಪ್ರಶ್ನೆಗಳಿತ್ತು ಜನರ ಹತ್ರ. ಸೊ ಅದನ್ನೇ ಇವತ್ತು ನಿಮಗೆ ಕೇಳುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ನನಗಂತೂ ತುಂಬ ಖುಷಿ ಆಯಿತು. ನಾನು ವೀಕ್ಷಕರಿಗೆ ಹೇಳೋದಿಷ್ಟೇ, ನಿಮಗೇನಾದರೂ ರೇಖಿ ಕಲಿಬೇಕು ಅಥವಾ ನಾನು ಇವರ ಒಂದು ರಮ್ಯಾ ರೇಖಿ ಮೂವ್ಮೆಂಟ್ ಸೆಂಟರ್ನ ಭೇಟಿ ಆಗಬೇಕು ಅಥವಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಡಿಸ್ಪ್ಲೇಲಿ ನಂಬರ್ ಇದೆ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓದ್ಕೊಳ್ಳಿ, ನಿಮಗೆ ಕಂಪ್ಲೀಟ್ ಆದ ಮಾಹಿತಿ ಸಿಗುತ್ತೆ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟೊಂದು ಮಾಹಿತಿಯನ್ನು ಕೊಟ್ಟಿದ್ದೀರಾ. ನಿಮಗೆ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು.
Thank you so much.
Thank you, thank you.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ಸೊ ನಾಳೆಯೂ ಕೂಡ ಈ ಕಾರ್ಯಕ್ರಮ ಮುಂದುವರಿಯುತ್ತೆ. ಸೊ ಮೇಡಮ್ ಹತ್ರ ಇನ್ನೂ ಒಂದಿಷ್ಟು ಪ್ರಶ್ನೆಗಳು ನನ್ನ ಹತ್ರ ಕೇಳೋದು ಬಾಕಿ ಇದೆ. ಹಾಗಾಗಿ ಅದನ್ನು ನೀವು ಕೇಳಬೇಕು, ಆ ವಿಚಾರಗಳನ್ನು ತಿಳ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ವಾಹಿನಿಯನ್ನು ಫಾಲೋ ಮಾಡ್ತಾ ಇರಿ. ಸ್ಟೇಟ್ಯೂನ್ heggadde Studio.